Hey guys, welcome back to Muneer's Positivity YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ಇದು ಒಂದು ವ್ಲಾಗ್ ಅಲ್ಲ, ಇದೊಂದು ರೆಸಿಪಿ ವಿಡಿಯೋ. ಇವಾಗ ನಾನು ಸಂಜೆ ಎಷ್ಟು, ಇವತ್ತು ನಾನು 7 ಗಂಟೆಗೆ ಬಂದಿದ್ದೀನಿ. 7 ಗಂಟೆ, 7 ಟೈಮ್ ನಾನು ಇಲ್ಲಿ ಕೆಳಗಡೆ ಬಂದಿದ್ದು. ಸೊ ನಾನು ಅನ್ಕೊಂಡು ಇವತ್ತು ನಿಮಗೊಂದು ರೆಸಿಪಿ ವಿಡಿಯೋ ಶೇರ್ ಮಾಡೋಣ ಅಂತ. ಅಂದರೆ ಇವತ್ತು ನಾನು ರೆಸಿಪಿ ಮಾಡ್ತಿರೋದು ಬಂದು ನಾನಲ್ಲ, ಇವತ್ತು ನನ್ನ ಅಕ್ಕ ಒಂದು ಮಾಡ್ತಿರೋದು. ಅದು ಬಂದು ಕಿಚಡಿ ಮಾಡ್ತಿರೋದು. ಅದು ಹೆಸರು ಕಾಳಿದ್ದು ಕಿಚಡಿ ಮಾಡ್ತಿರೋದು. ಅಂದರೆ ಗುಜರಾತಲ್ಲಿ ಉಂಟಲ್ಲ, ನಾನು ಹೇಳಿದ್ದೆ ಅವರ ಹಸ್ಬೆಂಡ್ ಬಂದು ಗುಜರಾತ್ ಅಂತ, ನನ್ನ ಭಾವ. ಸೊ ಮೊನ್ನೆ ಪೆರ್ನಾಲ್ ವ್ಲಾಗಲ್ಲಿ ಕೂಡ ಹೇಳಿದ್ದೆ ನಾನು ಗುಜರಾತಿಗೆಲ್ಲ ಹೋಗಿದ್ದೇನೆ. ಸೊ ಅವರು ಬಂದು ಗುಜರಾತಲ್ಲಿ ಇರೋದು. ಸೊ ಅವ್ರದ್ದು ಅಲ್ಲಿ ಗುಜರಾತ್ನ ಏನಿದೆ, ಅಲ್ಲಿನ ಆಹಾರ ಪದ್ಧತಿ ಏನಿದೆ ಅದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಅಂದರೆ ಸೇಮ್ ಇರುತ್ತೆ ಇಲ್ಲ ಅಂತಲ್ಲ, ಬಟ್ ಸ್ವಲ್ಪ ಕೆಲವೊಂದು ಇದರಲ್ಲಿ ಉಂಟಲ್ಲ ತುಂಬಾ ವಿಶಿಷ್ಟವಾಗಿ ಮಾಡ್ತಾರೆ. ಇದು ಬಂದು ಇವತ್ತು ಮಾಡ್ತಿರೋ ರೆಸಿಪಿ ಬಂದು ಇಲ್ಲಿ ನಾವೇನು ಮಾಡೋದು ಅದೇ ರೀತಿ ಇರುತ್ತೆ. ಸ್ವಲ್ಪ ಇದು ಏನು ದೊಡ್ಡ ಇದರಲ್ಲಿ ಡಿಫ್ರೆನ್ಸ್ ಇಲ್ಲ. ಸೊ ಒಂದೇ ರೀತಿ ಇರುತ್ತೆ. ಬಟ್ ಕೆಲವೊಂದು ರೆಸಿಪಿ ತುಂಬಾ ಡಿಫ್ರೆನ್ಸ್ ಆಗಿರುತ್ತೆ. ಸೊ ಅದು ಮುಂದಿನ ದಿನಗಳಲ್ಲಿ ನಾನು ಒಂದೊಂದು ರೆಸಿಪಿನ ನಮಗೆ ತೋರಿಸ್ತೇನೆ. ಅಂದರೆ ಗುಜರಾತಲ್ಲಿ ಮಾಡುವಂಥದ್ದು ಸ್ವಲ್ಪ ಸ್ಪೆಷಲ್ ಆಗಿರುವಂಥದ್ದು. ಸೊ ಇವಾಗ ನಾವು ಮಾಡ್ತಿರೋದು ಒಂದು ಹೆಸರು ಕಾಳಿದ್ದು ಕಿಚಡಿ. ಸೊ ನಾನು ಅನ್ಕೊಂಡು ನಿಮ್ಮ ಜೊತೆ ಅದನ್ನು ಶೇರ್ ಮಾಡೋಣ ಅಂತಂದರೆ ತುಂಬಾ ಹೆಲ್ಪ್ಫುಲ್ ಆಗಿರುವಂಥ ಒಂದು ವೀಡಿಯೋ. ಅಂದರೆ ಅದು ತುಂಬಾ ಚೆನ್ನಾಗಾಗುತ್ತೆ ಆ ಒಂದು ರೆಸಿಪಿ ಏನಿದೆ ಡಿಶ್ ನಾವು ಮಾಡ್ತಿರೋದು ಕಿಚಡಿ, ಅದು ತುಂಬಾ ಚೆನ್ನಾಗುತ್ತೆ. ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ನಿಮಗೆ ಈ ಜ್ವರ ಬಂದ ಟೈಮಲ್ಲೆಲ್ಲ ನೀವು ಇದನ್ನು ಮಾಡ್ಕೊಂಡು ತಿನ್ಬೋದು. ಸ್ವಲ್ಪ ಖಾರ ಕಮ್ಮಿ ಮಾಡಿ ಇದನ್ನು ಮಾಡಿ ತಿನ್ಬೋದು. ಆವಾಗ ನಿಮಗೆ ಸ್ವಲ್ಪ ಚಪ್ಪೆ ಚಪ್ಪೆ ರೀತಿಯೂ ಅನಿಸಲ್ಲ, ಬಾಯಿಗೆ ಸ್ವಲ್ಪ ರುಚಿನೂ ಸಿಗುತ್ತೆ. ಸೊ ಅಂಥ ಒಂದು ರೆಸಿಪಿ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇವತ್ತು. ಸೊ ಈ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಸಣ್ಣದಾಗಿರೋ ಒಂದು ವಿಡಿಯೋ. ಅಂದರೆ ಇದು ಮಾಡಲಿಕ್ಕೆ ಕೂಡ ತುಂಬ ಹೊತ್ತು ಹಿಡಿಯಲ್ಲ ನಿಮಗೆ. ಒಂದು ಅರ್ಧ ಗಂಟೆ, ಅರ್ಧ ಗಂಟೆ ಕೂಡ ಬೇಡ ನಿಮಗೆ ನಿಜವಾಗ್ಲೂ ಹೇಳಬೇಕಂದ್ರೆ. ತುಂಬ ಸ್ವಲ್ಪ ಹೊತ್ತಲ್ಲಿ ನೀವು ಅದನ್ನು ಮಾಡ್ಕೋಬೋದು. ಸೊ ಅದು ಹೇಗೆ ಏನು ಮಾಡಬೇಕು, ಏನೆಲ್ಲ ಐಟಮ್ಸ್ ಬೇಕು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಅದೆಲ್ಲ ನಾನು ತೋರಿಸ್ತಾ ಹೋಗ್ತೇನೆ. ಸೊ ಈ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಸೊ ಬನ್ನಿ, ಇನ್ನು ಕಿಚಡಿ ಮಾಡುವ ಪ್ರೊಸೀಜರ್ನ ನಾವು ಸ್ಟಾರ್ಟ್ ಮಾಡೋಣ. ಓಕೆ, ಇವಾಗ ಕಿಚಡಿ ಮಾಡಲಿಕ್ಕೆ ಮೊದಲು ನಾವೊಂದು ಕುಕ್ಕರ್ ಇಟ್ಟಿದ್ದೇವೆ. ಕುಕ್ಕರ್ ಇಟ್ಟು ಅದಕ್ಕೆ ಇವಾಗ ಸ್ವಲ್ಪ ಎಣ್ಣೆನ ಹಾಕೊಂಡಿದ್ದೇವೆ, ಸನ್ಫ್ಲವರ್ ಆಯಿಲ್ ಅನಿಸುತ್ತೆ. ಸೊ ಇವಾಗ ಇದು ಎಣ್ಣೆ ಸ್ವಲ್ಪ ಎಂತ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತೆಲ್ಲ ತೋರಿಸ್ತಾ ಹೋಗ್ತೀವಿ ನಾವು ಇವತ್ತಿನ ವಿಡಿಯೋದಲ್ಲಿ. ಸೊ ನೋಡ್ತಾ ಹೋಗಿ, ಇದಂತೂ ತುಂಬಾ ಒಳ್ಳೇದಾಗುತ್ತೆ ಈ ರೀತಿಯ ಕಿಚಡಿ ಮಾಡೋದು. ಇದು ಗುಜರಾತಲ್ಲಿ ತುಂಬ ಮಾಡ್ತಾರೆ, ಅಂದರೆ ಈ ರೀತಿಯಾಗಿ ಗುಜರಾತಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಇವಾಗ ಇದಕ್ಕೆ ಹಾಕಿದ್ವಿ ನಾವು ಎಂತೆಲ್ಲ ಉಂಟಲ್ಲಿ ಶುಂಠಿ ಮತ್ತೆ ಬೆಳ್ಳುಳ್ಳಿ ಉಂಟಲ್ಲ, ಪೇಸ್ಟ್ ಅಲ್ಲ, ಜಜ್ಜಿದ್ದು.
ಬೆಳ್ಳುಳ್ಳಿ, ಶುಂಠಿ.
ಅದು ಕುಟ್ಟಾಣಿ ಬರ್ತಲ್ಲ, ಕುಟ್ಟಾಣಿಯಲ್ಲಿ ಜಜ್ಜಿದ್ದು ಶುಂಠಿ ಮತ್ತೆ ಬೆಳ್ಳುಳ್ಳಿಯನ್ನು ಹಾಕಿ. ಸೊ ಆ ರೀತಿ ಹಾಕೋದ್ರಿಂದ ಉಂಟಲ್ಲ, ಅದು ಆರೋಮ ಇಲ್ಲ, ಅದು ತುಂಬಾನೇ ಚೆನ್ನಾಗಿ ಬರುತ್ತೆ. ಅಂದ್ರೆ ತುಂಬಾನೇ ಪರಿಮಳ ತುಂಬಾ ಚೆನ್ನಾಗಿ ಬರುತ್ತೆ, ಮಾಡುವಾಗಲೇ ಒಂಥರ ಖುಷಿ ಆಗುತ್ತೆ. ಸೊ ನೀವು ನೋಡ್ತಿರ್ಬೋದು ಎಣ್ಣೆ ಒಳ್ಳೆ ಕಾದಿತ್ತು. ಸೊ ಇವಾಗ ಅದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ತಿದ್ದೀವಿ. ಜೀರಿಗೆ ಎಷ್ಟು ಹಾಕಿದ್ದು? 1 ಟೇಬಲ್ ಸ್ಪೂನ್.
ಒಂದು ಟೇಬಲ್.
ಜೀರಿಗೆ 1 ಟೇಬಲ್ ಸ್ಪೂನ್ ಹಾಕಿದ್ರು ಸಾಕಾಗುತ್ತೆ, ಸ್ವಲ್ಪ ಹಾಕಿದ್ರೆ ಸಾಕು. ಜೀರಿಗೆ ಹಾಕಿದ್ರೆ ತುಂಬಾನೇ ಚೆನ್ನಾಗಾಗುತ್ತೆ.
ಓಕೆ, ನೆಕ್ಸ್ಟ್ ಬಂದು ನಾವು ಹಾಕ್ತಿರೋದು ಒಂದು ಕೆತ್ತೆ, ಲವಂಗ, ಚಕ್ಕೆ ಇದರಲ್ಲಿಲ್ವಾ ಗರಂ ಮಸಾಲ ಸ್ಪೈಸಸ್, ಅದನ್ನ ಹಾಕಿದ್ರಾಯ್ತು. ಸೊ ಕಿಚಡಿ ಅಂದ್ರೆ ಕೆಲವೊಬ್ರು ಹೇಗೆ ಮಾಡ್ತಾರೆ ಅಂದ್ರೆ, ಕಿಚಡಿ ಕೆಲವೊಬ್ರು ನೀವು ನೋಡಿರ್ಬೋದು, ಅಂದ್ರೆ ಯೂಟ್ಯೂಬಲ್ಲಿ ತುಂಬಾ ಸಿಗುತ್ತೆ, ಅಂದ್ರೆ ನೀರ್ ನೀರಾಗಿ. ನಾವು ಮಾಡ್ತಿರೋದು ನೀರಲ್ಲ, ಅಂದ್ರೆ ಅಲ್ಲ, ನಾವು ಮಾಡ್ತಿರೋದು ನಿಮಗೆ ರೈಸ್ ಅದು ತಿನ್ಲಿಕ್ಕೆ ಸಿಗುತ್ತೆ. ಸೊ ನಾವು ತೋರಿಸ್ತೀವಿ ಹೇಗೆ ಅಂತ. ಇವಾಗ ಅದೆಲ್ಲ ಹಾಕಿದ್ಮೇಲೆ ಇವಾಗ ನಾವು ನೀರುಳ್ಳಿ ಆನಿಯನ್ ಹಾಕೋಬೇಕು. ಈರುಳ್ಳಿ ಎಷ್ಟಿದೆ?
ಎರಡು.
ಎರಡು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಹಾಕೋಬೇಕು. ಸೊ ಇವಾಗ ಅದನ್ನು ನಿಮಗೆ ಬೇಕಾದಷ್ಟು ಕೂಡ ಹಾಕೋಬಹುದು ನೀವು, ಅಂದ್ರೆ ಜಾಸ್ತಿ ಬೇಕಾಗಲ್ಲ, ಒಂದ್ ಎರಡು ಮೂರು ಇದ್ರೂ ಸಾಕಾಗುತ್ತೆ.
ನಿನಗೆ ಬೇಕಾದ
ಸೊ ಇವಾಗ ನೀರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಇದನ್ನ ಫ್ರೈ ಮಾಡ್ಬೇಕಾಗುತ್ತೆ. ಅಂದ್ರೆ
ಊರಿಗೆ.
ಸ್ವಲ್ಪ ಹೊತ್ತು ಕೈ ಆಡಿಸ್ತಾ ಇರ್ಬೇಕು. ಜಾಸ್ತಿ ಎಂತ ಬ್ರೌನ್ ಆಗಿ ಬಿಡಬೇಡಿ, ಅಂದ್ರೆ ನಮ್ಗೆ ಬೇರೆ ಏನೋ ಹಾಕ್ಬೇಕಲ್ಲ, ಜಾಸ್ತಿ ಬ್ರೌನ್ ಆಗೋ ಅಗತ್ಯ ಇಲ್ಲ, ಸ್ವಲ್ಪ ಇದಾದ್ರೆ ಸಾಕು. ಓಕೆ, ಇವಾಗ ಇದನ್ನ 2 ನಿಮಿಷ ಹಾಗೆ ಬಾರಿಸ್ಕೊಂಡು, ಅಂದ್ರೆ 2-3 ನಿಮಿಷ ನಾವು ಹಾಗೆ ಕೈ ಆಡಿಸ್ತಿದ್ವಿ. ಸೊ ಇವಾಗ ಸ್ವಲ್ಪ ಇದಾಗಿದೆ. ಇವಾಗ ನಾವು ಹಾಕಿದ್ವಿ ಇದಕ್ಕೆ ಟೊಮೆಟೊ. ಇದಕ್ಕೆ ಎಷ್ಟು ಟೊಮೆಟೊ ಇದೆ? 2 ಟೊಮೆಟೊ ಅಲ್ಲ. ಇವಾಗ 2 ಟೊಮೆಟೊ ಹಾಕಿ ಮತ್ತೆ ವಾಪಸ್ ಹಾಗೆ ಕೈ ಆಡಿಸ್ತಿರ್ಬೇಕು. ಅಂದ್ರೆ ಟೊಮೆಟೊದು ಹಸಿ ವಾಸನೆ ಹೋಗ್ಬೇಕು. ಅದು ಯಾವಾಗಲೂ ನೆನಪಿಟ್ಕೋಬೇಕು. ಯಾರಾದ್ರೂ ಫಸ್ಟ್ ಟೈಮ್ ಮಾಡ್ತಿರುವಾಗ ಹೇಳ್ತಿರೋದು, ಅಡುಗೆ ಮಾಡುವಾಗ ಟೊಮೆಟೊದು ಹಸಿ ವಾಸನೆ ಹೋಗ್ಲಿಲ್ಲ ಅಂದ್ರೆ ಅದು ಅಡುಗೆ ಅಷ್ಟು ಒಳ್ಳೇದಾಗುದಿಲ್ಲ ಮಾಡಿದ್ದು. ಸೊ ಟೊಮೆಟೊದು ಹಸಿ ವಾಸನೆ ಹೋಗೋ ತನಕ ನಾವು ಅದನ್ನ ಫ್ರೈ ಮಾಡ್ತಾನೆ ಇರ್ಬೇಕು. ಸೊ ಇವಾಗ ಇದನ್ನೊಂದು 2-4 ನಿಮಿಷ ಹಾಗೆ ಫ್ರೈ ಮಾಡ್ಬೇಕಾಗುತ್ತೆ. ಸೊ ಈ ಸಮಯದಲ್ಲಿ ಉಪ್ಪು ಹಾಕ್ಲಿಕ್ಕೆ ಇದೆಯಾ ಅಥವಾ ಮತ್ತೆ?
ಈಗ
ಸೊ ಇವಾಗ ಉಪ್ಪು ಕೂಡ ಹಾಕಬೇಕು ನಾವು. ಉಪ್ಪು ಮತ್ತೆ ಅರಿಶಿನ ಪುಡಿ. ಪರಿಮಳ ಉಂಟಲ್ಲ, ತುಂಬಾ ಚೆನ್ನಾಗಾಗುತ್ತೆ, ಅಂದ್ರೆ ಒಳ್ಳೇದಾಗುತ್ತೆ. ಸೊ ಇವಾಗ ಇದಕ್ಕೆ ಎಷ್ಟು ಟೇಬಲ್ ಸ್ಪೂನ್ ಉಪ್ಪು? 3 ಟೇಬಲ್ ಸ್ಪೂನ್ ಉಪ್ಪು. ಅಂದ್ರೆ ಉಪ್ಪು ನೀವು ನೋಡ್ಕೊಂಡು ಹಾಕಿ, ನಿಮ್ಗೆ ಹೇಗೆ ಬೇಕು. ಅಂದ್ರೆ ಕೆಲವರಿಗೆ ಜಾಸ್ತಿ ಉಪ್ಪು ಬೇಡ, ಕೆಲವರಿಗೆ ಸ್ವಲ್ಪ ಕಮ್ಮಿ, ಆ ರೀತಿಯಲ್ಲಿ ಇರುತ್ತಲ್ಲ. ಸೊ ನಿಮ್ಗೆ ಹೇಗೆ ಬೇಕು ಹಾಗೆ ನೀವು ಹಾಕೊಳ್ಳಿ, ಅದು ಗೊತ್ತಾಗುತ್ತಲ್ಲ ಉಪ್ಪು ಹಾಕೋದು ಹೇಗೆ ಅಂತ. ಸೊ ಉಪ್ಪು ಹಾಕಿದ್ಮೇಲೆ ಇವಾಗ ನಾವು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಿದ್ದೀವಿ.
ನಾವು ಸ್ವಲ್ಪ ಜಾಸ್ತಿ ಹಾಕ್ತೇವೆ.
ನಾವು ಸ್ವಲ್ಪ ಜಾಸ್ತಿನೇ ಹಾಕ್ತೇವೆ, ಅಂದ್ರೆ ಗುಜರಾತ್ನವರಲ್ವಾ, ಅಂದ್ರೆ ನಮ್ಮ ಭಾವ ಗುಜರಾತ್ನವರು. ಸೊ ಅಲ್ಲಿ ಎಲ್ಲ ಸ್ವಲ್ಪ ಅರಿಶಿನ ಪುಡಿ ತುಂಬಾನೇ ಜಾಸ್ತಿ ಯೂಸ್ ಮಾಡ್ತಾರೆ. ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕಿತ್ತು. ಸೊ ಇವಾಗ ಇದಕ್ಕೆ ನಾವು ಹಸಿಮೆಣಸು ಹಾಕ್ತಿದ್ದೀವಿ. ಹಸಿಮೆಣಸು ನೀವು ನೋಡ್ತಿರ್ಬೋದು, ನಾವು ಉದ್ದಕ್ಕೆ ಹಚ್ಕೊಂಡಿದ್ದೀವಿ. ಯಾಕೆ ಅಂದ್ರೆ ಹಸಿಮೆಣಸು ಇವಾಗ ನಾವು 3 ತಗೊಂಡಿದ್ದೀವಿ, ಅದು ತುಂಬಾನೇ ಖಾರ ಇದೆ. ಇವಾಗ ನಿಮ್ಗೆ ಅಕಸ್ಮಾತ್ ನಿಮ್ಗೆ ಏನಾದ್ರು ಜ್ವರ ಬಂದಿದ್ರಲ್ಲ, ಆ ಟೈಮಲ್ಲಿ ನಿಮ್ಗೆ ಉಂಟಲ್ಲ, ಅಂದ್ರೆ ಬಾಯೆಲ್ಲ ತುಂಬಾ ಚಪ್ಪೆ ಚಪ್ಪೆ ಆಗುತ್ತಲ್ಲ, ಏನ್ ತಿಂದ್ರು ಒಂದು ವಾಂತಿ ಬಂದಾಗೆ ಆಗುದು, ನಿಮ್ಗೆ ತಿನ್ಲಿಕ್ಕೆ ಮನಸ್ಸಾಗುದಿಲ್ಲ ಯಾವ್ದು ಕೂಡ. ಆ ಟೈಮಲ್ಲಿ ಎಲ್ಲ ಉಂಟಲ್ಲ, ನೀವು ಈ ರೀತಿ ಕಿಚಡಿ ಮಾಡಿ ತಿನ್ಕೋಬಹುದು, ನಿಮ್ಗೆ ತುಂಬಾನೇ ಖುಷಿ ಆಗುತ್ತೆ. ಅಂದ್ರೆ ಹೆಲ್ತ್ ಕೂಡ ಒಳ್ಳೇದು. ಅಂದ್ರೆ ಖಾರ ಸ್ವಲ್ಪ ಹಾಕಬಾರ್ದು, ಖಾರ ಕಮ್ಮಿ ಹಾಕಿ ಸ್ವಲ್ಪ ಚಪ್ಪೆ ರೀತಿ ಮಾಡಿದ್ರೆ ನಿಮ್ಗೆ ಟೇಸ್ಟ್ ವೈಸ್ ಕೂಡ ಚೆನ್ನಾಗಿರುತ್ತೆ, ಹೆಲ್ತ್ ವೈಸ್ ಕೂಡ ನಿಮ್ಗೆ ಒಳ್ಳೇದಾಗ. ಅಂದ್ರೆ ಹೆಸರು ಕಾಳಲ್ಲಿ ಇರುತ್ತಲ್ಲ, ಸೊ ಅದು ನಿಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಇವಾಗ ನೀವು ನೋಡ್ತಿರ್ಬೋದು, ನಾವು ಹಸಿಮೆಣಸು ಹಾಕಿದ್ದೀವಿ, ಉದ್ದಕ್ಕೆ ಇವಾಗ ಹಚ್ಕೋಬೇಕು. ನೀವು ಬೇಕಿದ್ರೆ ನಿಮ್ಗೆ ಬೇಕಾಗಿರೋ ಹಾಗೆ ಹಚ್ಕೊಳ್ಳಬಹುದು, ಅಂದ್ರೆ ಸಣ್ಣದಾಗಿ ಕೂಡ ಹಚ್ಕೋಬಹುದು, ಪರವಾಗಿಲ್ಲ. ಸೊ ನಾವು ಹೀಗೆ ಹಚ್ಕೊಂಡಿದ್ದೀವಿ ಇವಾಗ ಇವತ್ತು. ಸೊ ಇವಾಗ ಇದನ್ನ ಪೂರ್ತಿಯಾಗಿ ಸ್ವಲ್ಪ ಫ್ರೈ ಮಾಡ್ಬೇಕಾಗುತ್ತೆ, ಸ್ವಲ್ಪ ಹೊತ್ತು ಫ್ರೈ ಮಾಡ್ಬೇಕಾಗುತ್ತೆ. ಸೊ ಇವಾಗ ಇದಕ್ಕೆ ನೆಕ್ಸ್ಟ್ ನಾವು ಹಾಕ್ತಿದೀವಿ ಕರ್ಬೇವಿನ ಸೊಪ್ಪು. ಸೊ ಕರ್ಬೇವಿನ ಸೊಪ್ಪು ಅಂದ್ಮೇಲೆ ಅಫ್ಕೋರ್ಸ್ ಎಲ್ಲ ಒಂದು ರೆಸಿಪಿಯಲ್ಲಿ ಕರ್ಬೇವಿನ ಸೊಪ್ಪು ಬೇಕೇ ಬೇಕು, ಇಲ್ಲಾಂದ್ರೆ ಅದರ ಪರಿಮಳ ಇಲ್ದಿದ್ರೆ ಅದು ರೆಸಿಪಿ ತಿಂದಾಗೆ ಆಗುದಿಲ್ಲ. ಅಂದ್ರೆ ಏನ್ ನಾವು ಡಿಶ್ ಮಾಡ್ತೀವಲ್ಲ ಅದು ಇರೋದಿಲ್ಲ. ಕರಿಬೇವು ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಎರಡು ಬೇಕೇ ಬೇಕು. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ನಮ್ಮಲ್ಲಿ ಕೊತ್ತಂಬರಿ ಸೊಪ್ಪು ಇಲ್ಲ, ಅಂದ್ರೆ ಅಂಗಡಿಯಲ್ಲಿ ಖಾಲಿಗಿತ್ತು. ಸೊ ಹಾಗಾಗಿ ಸಿಗ್ಲಿಲ್ಲ. ಸೊ ಪರವಾಗಿಲ್ಲ, ನೀವು ಬೇಕಿದ್ರೆ ಹಾಕೋಬಹುದು, ನಾನು ಹೇಳ್ತೇನೆ ಯಾವಾಗ ಹಾಕಬೇಕು ಅಂತದ್ದು.
ಸೊ ಇವಾಗ ಇದಕ್ಕೆ ನಾವು ನೆನೆಸಿಟ್ಟಿರುವಂತಹ ಹೆಸರು ಕಾಳನ್ನು ಹಾಕ್ತಿದ್ದೀವಿ. ಇನ್ನೊಂದು ವಿಷಯ ಹೇಳಬೇಕಿತ್ತು, ಹೆಸರು ಕಾಳಲ್ಲಿ ನಿಮಗೆ ಎರಡು ವಿಧ ಬರುತ್ತೆ. ಇವಾಗ ಇದು ಎಂತ ಹೇಳುದು ಅಂದ್ರೆ ಪೂರ್ತಿಯಾಗಿರುವಂತಹ ಹೆಸರು ಕಾಳಲ್ಲ, ಇದರಲ್ಲಿ ನಿಮ್ಗೆ ಉಂಟಲ್ಲ ಪೀಸ್ ಆಗಿರುವಂಥದ್ದು ಸಿಗುತ್ತೆ. ಸೊ ಅದನ್ನು ನೀವು ಸ್ವಲ್ಪ ನೀರು ರೀತಿ ಕೂಡ ಮಾಡಿ ತಿನ್ಬೋದು. ಅಂದ್ರೆ ನಾನು ಹೇಳಿದಲ್ಲ, ನಾವು ಇವತ್ತು ಸ್ವಲ್ಪ ರೈಸ್ ಮಾಡ್ತಿದ್ದೀವಿ. ಕೆಲವೊಬ್ಬರು ಕಿಚಡಿ ಮಾಡುವಾಗ ಸ್ವಲ್ಪ ನೀರು ನೀರು ಇರುತ್ತೆ, ಅಂದ್ರೆ ಪಾಯಸ ರೀತಿ. ಸೊ ಈ ರೀತಿನೂ ಮಾಡ್ಬೋದು, ಆ ರೀತಿನೂ ಮಾಡ್ಬೋದು, ಪರವಾಗಿಲ್ಲ. ಸೊ ಇವಾಗ ಇದನ್ನು ನಾವು ಸ್ವಲ್ಪ ಒಂದು 10-15 ನಿಮಿಷ ಹಾಗೆ ನೆನೆಸಿಟ್ಟಿದ್ವಿ, ಅಂದ್ರೆ ನೀರಿಗೆ ಹಾಕಿ. ಇದರಲ್ಲಿ ಹೆಸರು ಕಾಳು ಬಂದು ಒಂದು ಹಿಡಿಯಷ್ಟಿದೆ, ಒಂದು ಹಿಡಿಯಷ್ಟಿದೆ. ಸೊ ಆಗ ಅದನ್ನ ನೀರಲ್ಲಿ ಹಾಕಿ ಒಂದು 15 ನಿಮಿಷ ಹಾಗೆ ನೆನೆ ಇಡಬೇಕು. ಆಮೇಲೆ ನಾವು ಇದಕ್ಕೆ ಬಳಸ್ಕೋಬೇಕು. ನೀರಲ್ಲಿ ಹಾಕಿ ನೀವು ಬಳಸೋ ಹಾಗಿಲ್ಲ, ಅಂದ್ರೆ ಅಷ್ಟು ಅಂದ್ರೆ ಅದು ಬೇಗ ಬೇಯಲ್ಲ ಅನ್ಸುತ್ತೆ. ಸೊ ನೀವು ನೀರಲ್ಲಿ ಹಾಕೋದನ್ನ ಮರಿಬೇಡಿ. ಮಾಡೋಕ್ಕಿಂತ ಮುಂಚೆ ಒಂದು 15 ನಿಮಿಷ ನೀರಲ್ಲಿ ಇಟ್ಟರು ಸಾಕಾಗುತ್ತೆ. ಸೊ ಇವಾಗ ಇದು ಸ್ವಲ್ಪ ಹಾಗೆ ಬೇಯಲಿ. ಓಕೆ, ಇವಾಗ ನಾವು ನೀರು ಹಾಕ್ತಿದ್ದೀವಿ. ನೀರು ಎಷ್ಟು ಹಾಕಿದ್ದು?
ಒಂದು ಪ್ಯಾಕೆಟ್.
ಅಂದ್ರೆ ಅಕ್ಕಿ ಎಷ್ಟು ಹಾಕ್ತಿರೋದು ನಾವು ಇವಾಗ?
ಒಂದೂವರೆ ಪಾವು.
1.5 ಪಾವು ಅಕ್ಕಿಗೆ ಎಷ್ಟು ನೀರು ಹಾಕ್ಬೇಕು?
ಒಂದೂವರೆ ಪ್ಯಾಕೆಟ್.
ಅಂದ್ರೆ ಅದರ ಒಂದು ಪಾವಿಗೆ ನಾವು 2 ಲೋಟ ನೀರು ಹಾಕ್ತೀವಲ್ಲ, ಅದೇ ಲೆಕ್ಕದಲ್ಲಿ ಹಾಕ್ಬೇಕಾಗುತ್ತೆ ನೀವು ನೀರು.
ಅಂದ್ರೆ ಇದು ಬೇಯ್ಬೇಕಲ್ಲ.
ಸೊ ಅದು ನಿಮಗೆ ಹಾಕುವಾಗ ಗೊತ್ತಾಗುತ್ತೆ, ಅಂದ್ರೆ ಎಷ್ಟು ಜನ ಇದ್ದೀರಿ ನೀವು ಮನೇಲಿ, ಹೇಗೆ ಮಾಡೋದು. ಅಂದ್ರೆ ನೀರಿದ್ದು ಎಲ್ರಿಗೂ ಗೊತ್ತಿರುತ್ತೆ, ಅಂದ್ರೆ ಗೀ ರೈಸ್ ಮಾಡುವಾಗ ಅಥವಾ ಬೇರೆ ಏನಾದ್ರು ಮಾಡುವಾಗ ಎಲ್ರಿಗೂ ಗೊತ್ತಾಗುತ್ತಲ್ಲ ಹೇಗೆ ಮಾಡೋದು ಅಂತ. ನೀರಿದ್ದು ನೀವು ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಳಿ ಹೇಗೆ ಅಂತ. ಅಂದ್ರೆ ಒಬ್ಬೊಬ್ಬರದ್ದು ಒಬ್ಬೊಬ್ಬರ ಸ್ವಲ್ಪ ಕ್ವಾಂಟಿಟಿ ಸ್ವಲ್ಪ ಬೇರೆ ರೀತಿ ಇರುತ್ತಲ್ಲ ನೀವು ನೋಡ್ಬಿಟ್ಟು ಮಾಡುವಾಗ. ಸೊ ಹಾಗಾಗಿ ಇವಾಗ ಇದು ನೀವು ನೋಡ್ತಿರ್ಬೋದು, ನೋಡುವಾಗಲೇ ಒಳ್ಳೆ ಸಾಂಬಾರ್ ರೀತಿ ಕಾಣ್ತಿದೆ. ಸೊ ಇವಾಗ ಇದು ಒಳ್ಳೆ ಬಿಸಿ ಆಗ್ಬೇಕು, ಅಂದ್ರೆ ಎಷ್ಟೊತ್ತು ಅಂದ್ರೆ ಇದು ಕುದಿ ಬರ್ಬೇಕು. ಇದು ಕುದಿ ಬರೋ ತನಕ ನಾವು ಅದನ್ನ ಎಂತ ಬೇಯಿಸ್ಬೇಕು, ಗ್ಯಾಸಲ್ಲಿ ಬೇಕಾಗುತ್ತೆ. ಸೊ ಇವಾಗ ಅಕ್ಕಿ ತೊಳಿಬೇಕು. ಅಕ್ಕಿ ತೊಳೆಯುವುದನ್ನು ನಾನು ತೋರಿಸಲ್ಲ, ಅದು ಎಲ್ಲರೂ ಮಾಡುವಂಥದ್ದು, ಅದರಲ್ಲಿ ತೋರಿಸುವಂಥದ್ದು ಏನಿಲ್ಲ. ಸೊ ಇದು ಕುದಿ ಬಂದ ಮೇಲೆ ನಾನು ಹೇಳ್ತೇನೆ ಏನ್ ಮಾಡ್ಬೇಕು ಅಂತ. ಇವಾಗ ನೀವು ನೋಡ್ತಿರ್ಬೋದು ನೀರು ಚೆನ್ನಾಗಿ ಕುದ್ದಿದೆ, ಅಂದ್ರೆ ಕುದಿ ಬಂದಿದೆ. ಸೊ ಇದ್ರಲ್ಲಿ ಏನೊಂದು ನೀವು ಅಬ್ಸರ್ವ್ ಮಾಡಿರ್ಬೋದು, ನಾವು ಇಲ್ಲಿ ತನಕ ಮಾಡಿರೋದ್ರಲ್ಲಿ ಇಲ್ಲಿ ಕೂಡ ನಾವು ಅಂದ್ರೆ ಸ್ಪೈಸಸ್ ಬಳಸಲಿಲ್ಲ, ಅಂದ್ರೆ ಎಂತ ಮೆಣಸಿನ ಪುಡಿ, ಪೆಪ್ಪರ್ ಪುಡಿ, ಗರಂ ಮಸಾಲೆ ಯಾವುದೇ ಬಳಸಿಲ್ಲ. ನಿಮಗೆ ಬೇಕಿದ್ರೆ ನೀವು ಬಳಸ್ಕೋಬಹುದು, ಅಂದ್ರೆ ಹಸಿಮೆಣಸು ತುಂಬಾ ಖಾರ ಇದೆ. ಸೊ ಹಾಗಾಗಿ ನಾವು ಯಾವುದೇ ಇದನ್ನು ಬಳಸಿಲ್ಲ. ಸೊ ಇವಾಗ ನಾವು ಇದಕ್ಕೆ ಅಕ್ಕಿ ಹಾಕ್ತಿದೀವಿ. ಅಕ್ಕಿ ಯಾವ್ದಿದು?
ದೋಸೆ ಹಿಟ್ಟು.
ಇದು ಒಂದು ನಾವು ಮಾಡ್ತಿರೋದು ಒಂದು ದೋಸೆ ಅಕ್ಕಿಯಲ್ಲಿ, ಬೆಲ್ತಿಗೆ ಅಕ್ಕಿ ಇಲ್ವಾ, ಅದರಲ್ಲಿ ಮಾಡ್ತಿರೋದು. ನಿಮಗೆ ಬೇಕಿದ್ರೆ ನೀವು ಗೀ ರೈಸ್ ಅಕ್ಕಿ ಇಲ್ವಾ, ಅಂದ್ರೆ ಗಂಧಸಾಲ ಅಂತ ಬರ್ತದೆ, ಅಂದ್ರೆ ಮಹಾರಾಜ ಅಂತ ಅಂಗಡಿಯಲ್ಲಿ ಸಿಗ್ತದೆ. ಸೊ ನೀವು ಅದ್ರಲ್ಲಿ ಕೂಡ ಮಾಡ್ಬೋದು, ಮತ್ತೆ ವೈಟ್ ರೈಸ್ ಅಲ್ಲಿ ಮಾಡ್ಬೋದು ಬೆಲ್ತಿಗೆ.
ಪಿಂಡಿ ಮೆಲ್ಲ.
ಮತ್ತೆ ಏನೊಂದು ಉಂಟಲ್ಲ, ಎಂತ ಕಡುಬು ಮಾಡುವ ಅಕ್ಕಿ ಇಲ್ವಾ, ಎಂತ ಹೇಳುದು ಅದಕ್ಕೆ, ಗಂಗಾವತಿ ರೈಸ್ ಏನೋ ಇದೆ ಅಂಗಡಿ ಹೇಳ್ತಾರೆ.
ಉಂಡಿನ. ಉಂಡಿ ಉಂಡಿ ಮಾಡುವ.
ಸೊ ಅದರಲ್ಲಿ ಕೂಡ ನೀವು ಮಾಡ್ಬೋದು ವೈಟ್ ರೈಸ್ ಅಲ್ಲಿ. ಸೊ ಪರವಾಗಿಲ್ಲ, ಯಾವುದ್ರಲ್ಲಿ ಮಾಡಿದ್ರು ಕೂಡ ಅದು ತುಂಬಾನೇ ಚೆನ್ನಾಗಾಗುತ್ತೆ. ಸೊ ಇವಾಗ ನೀವು ನೋಡ್ತಿರ್ಬೋದು, ಸ್ವಲ್ಪ ಅಕ್ಕಿ ಹಾಕಿದ ಮೇಲೆ ಸ್ವಲ್ಪ ನಾವು ಅದನ್ನ ಎಂತ ಏನಾದ್ರೂ ಹಾಕಿ ಸ್ವಲ್ಪ ಕೈ ಆಡಿಸ್ಬೇಕು, ಅಂದ್ರೆ ಅದು ಪೂರ್ತಿಯಾಗಿ ಮಿಕ್ಸ್ ಆಗ್ಲಿ ಅನ್ನೋ ಉದ್ದೇಶಕ್ಕೆ. ಒಂದು ಹೇಳಲಿಕ್ಕೆ ಮರ್ತೋಯ್ತು, ನಾನು ಹೇಳಿದ್ನಲ್ಲ ಆವಾಗಲೇ ಕೊತ್ತಂಬರಿ ಸೊಪ್ಪು ಯಾವಾಗ ಹಾಕ್ಬೇಕು ಅಂತ. ನಿಮ್ಗೆ ಅಕಸ್ಮಾತ್ ನಿಮ್ಮಲ್ಲಿ ಕೊತ್ತಂಬರಿ ಸೊಪ್ಪು ಇದ್ರೆ ಈ ಟೈಮಲ್ಲಿ ನೀವೇನಿಗೆ ನೀರು ಕುದೀತಿದೆಯಲ್ಲ, ಅಕ್ಕಿ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀವು ಕುಕ್ಕರಿದ್ದು ಮುಚ್ಚಳ ಮುಚ್ಕೋಬಹುದು, ಆವಾಗ ತುಂಬಾನೇ ಚೆನ್ನಾಗಾಗುತ್ತೆ. ಬಟ್ ನಮ್ಮಲ್ಲಿ ಇವತ್ತಿಲ್ಲ, ಸೊ ಅದು ಏನು ಪರವಾಗಿಲ್ಲ. ಸೊ ಇವಾಗ ನಾವು ಕುಕ್ಕರ್ ಮುಚ್ಚಳ ಮುಚ್ಚಿದ್ದೀವಿ. ಓಕೆ, ನಮ್ದು ಇನ್ನು ಕಿಚಡಿ ಇವಾಗ ರೆಡಿ ಆಗುತ್ತೆ. ಇದು ಎಷ್ಟು ವಿಸಿಲ್ ತೆಗಿಬೇಕು?
ಮೂರು ಸಾಕು.
3 ಸಾಕು, 3 ವಿಸಿಲ್ ತೆಗಿಬೇಕಾಗುತ್ತೆ. ಯಾವುದು ಹೈ ಫ್ಲೇಮಲ್ಲಿಯಾ ಮೀಡಿಯಂ ಫ್ಲೇಮಲ್ಲಿಯಾ? ಫ್ಲೇಮ್ ಜೋರು ಮಾಡೋಣ.
ಸೊ ಹೈ ಫ್ಲೇಮಲ್ಲಿ ಇರಲಿ, ಏನಾಗೋದಿಲ್ಲ. 3 ವಿಸಿಲ್ ತೆಗೆದ್ರಾಯ್ತು. ಸೊ ಆಮೇಲೆ ನಮ್ಮ ಕಿಚಡಿ ರೆಡಿ ಆಗುತ್ತೆ.
A few moments later.
Okay, ಇವಾಗ ಕುಕ್ಕರ್ ಇದು ವಿಸಿಲ್ ಎಲ್ಲ ಬಂದಿದೆ. 3 ವಿಸಿಲ್ ಆಗಿ ಒಂದು 10-15 ನಿಮಿಷ ಆಯ್ತು. ಅಂದರೆ ಅದು ತಣ್ಣಗಾದ್ಮೇಲೆ ನಾವು ತೆಗಿತಿರೋದು. ಸೊ ಇವಾಗ ನೋಡುವ ಏನಾಗಿದೆ ಅಂತ. ವಾವ್, ನೀವು ನೋಡ್ತಿರ್ಬೋದು ಅದರ ಪರಿಮಳ ಇದೆಯಲ್ಲ, ನಿಜವಾಗ್ಲೂ ಮೂಗಿಗೆ ಬಡಿತಿದೆ. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ ಅನ್ಸುತ್ತೆ, ಮಾಷಾ ಅಲ್ವಾ. ಸೊ ನೋಡುವ ಏನೇನಾಗುತ್ತೆ ಅಂತ. ಸೊ ಊಟ ಬೆಂದಿದೆ, ಒಳ್ಳೆ ರೀತಿಯಲ್ಲಿ ಬೆಂದಿದೆ, ಸ್ವಲ್ಪ ಬಿಡಿ ಬಿಡಿಯಾಗಿ ಇದೆ. ನಿಮಗೆ ಕಾಣುವಾಗ ಸ್ವಲ್ಪ ನೀರು ನೀರು ರೀತಿ ಕಾಣ್ಬೋದು, ನೀರಿಲ್ಲ ಆಯ್ತು ಅದು ಆ್ಯಕ್ಚುಲಿ, ಅದು ಬಿಡಿ ಬಿಡಿಯಾಗಿದೆ ಆ್ಯಕ್ಚುಲಿ. ಸೊ ತುಂಬಾ ಚೆನ್ನಾಗಾಯಿತು. ಸೊ ಇದರಲ್ಲಿ ಇನ್ನೊಂದು ವಿಷಯ ಕೂಡ ಹೇಳಬೇಕಿತ್ತು ನನಗೆ. ಸೊ ಆವಾಗಲೇ ನಾನು ಹೇಳಿದ್ದೆ ಅಲ್ಲ, ಶುಂಠಿ ಬೆಳ್ಳುಳ್ಳಿ ಅದನ್ನು ನಾವು ಕುಟ್ಟಾಣಿಯಲ್ಲಿ ಜಜ್ಜಿದ್ವಿ ಅಂತ. ಸೊ ನಿಮಗೆ ಎಂತ ಅಮ್ಮಿಕಲ್ ಅಂತ ಗೊತ್ತಾ? ನಿಮಗೆ ತುಂಬ ಜನರಿಗೆ ಗೊತ್ತಿರಲಿಕ್ಕಿಲ್ಲ, ಬೇಕಿದ್ರೆ ನಾನು ಒಂದು ಸೈಡಲ್ಲಿ ಫೋಟೋ ಹಾಕ್ತೇನೆ. ಈ ಪುರಾತನ ಕಾಲದಲ್ಲಿ ಉಂಟಲ್ಲ, ಅದೆಂತ ಚಪಾತಿ ರೀತಿ, ಚಪಾತಿಗೆ ನಾವು ಲಟ್ಟಿಸ್ತೀವಲ್ಲ, ಆ ರೀತಿ ಒಂದು ಕಲ್ಲು ಬರುತ್ತೆ, ಅದನ್ನು ಅದೇ ನನಗೆ ಚಪಾತಿ ಲಟ್ಟಿಸ್ತೀವಿ, ಅದೇ ರೀತಿ ನಾವು ಲಟ್ಟಿಸುವಂಥದ್ದು. ಸೊ ಅದರಲ್ಲಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಹಾಕಿ ನಾವು ಲಟ್ಟಿಸಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಅಂದರೆ ಲಟ್ಟಿಸೋದಲ್ಲ, ಸಾರಿ ಬಾಯ್ ತಪ್ಪು ಹೇಳ್ಬಿಟ್ಟೆ. ಸೊ ಅದರಲ್ಲಿ ನಾವು ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಅಂದರೆ ಈ ರೀತಿ ಲಟ್ಟಿಸಿದ ರೀತಿನೇ ನಾವು ಪೇಸ್ಟ್ ಮಾಡಬೇಕು. ಅದರಲ್ಲಿ ಆ ಒಂದು ಪರಿಮಳ ಇದೆಯಲ್ಲ, ಅದು ಟೇಸ್ಟೇ ಬೇರೆ ರೀತಿ ಇರುತ್ತೆ. ಸೊ ಇವಾಗ ಇದು ಊಟ ಎಲ್ಲ ರೆಡಿ ಆಗಿದೆ, ಇನ್ನು ತಿನ್ನೋದ್ರಿಂದ ಬಾಕಿ, ತಿನ್ನುವಾಗ ನಾನು ತೋರಿಸ್ತೀನಿ ಹೇಗಾಗಿದೆ ಅಂತ ಟೇಸ್ಟ್. ಓಕೆ, ಇವಾಗ ನಾನು ಟೇಸ್ಟ್ ಮಾಡ್ತಿದ್ದೇನೆ, ಹೇಗಾಗಿದೆ ಅಂತ ಹೇಳ್ತೇನೆ ನಿಮಗೆ. ಬಿಸಿ ಉಂಟು ಸ್ವಲ್ಪ. ನಿಜವಾಗ್ಲೂ ಉಂಟಲ್ಲ, ತುಂಬಾನೇ ಚೆನ್ನಾಗಿದೆ. ಇದನ್ನು ನೀವು ರಾತ್ರಿಗೆ ಡಿನ್ನರ್ಗೆ ಅಂತಲ್ಲ, ನೀವು ಬೇಕಿದ್ರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೂ ಕೂಡ ಇದನ್ನು ಮಾಡಿ ತಿನ್ಬೋದು. ನಾನು ಎಷ್ಟೋ ಸಲ ಮಾಡ್ಕೊಂಡು ತಿಂದಿದ್ದೇನೆ. ಸೊ ತುಂಬಾನೇ ಚೆನ್ನಾಗಾಗುತ್ತೆ. ಅದರಲ್ಲಿ ಇದರೊಟ್ಟಿಗೆ ಉಂಟಲ್ಲ, ರಾಯ್ತ ಇದ್ರಂತೂ ಅದ್ಭುತ ಕಾಂಬಿನೇಷನ್. ನೀವು ಬೇಕಿದ್ರೆ ಹಾಗೆ ತಿನ್ನಬಹುದು, ಅಥವಾ ರಾಯ್ತ ಇದ್ರೆ ಇನ್ನೂ ತುಂಬಾನೇ ಚೆನ್ನಾಗುತ್ತೆ. ಸೊ ಇದು ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ, ನೀವು ಇದನ್ನು ಟ್ರೈ ಮಾಡಲೇಬೇಕು. ಸೊ ಈ ಒಂದು ಓಕೆ, ಕಿಚಡಿ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಇನ್ನೊಂದು ವಿಷಯ ಕೂಡ ಹೇಳೋಕ್ಕೆ ಮರ್ತೋಯ್ತು ನನಗೆ, ಪದೇ ಪದೇ ಒಂದೊಂದು ಮರ್ತೋಗುತ್ತೆ. ಸೊ ಏನು ಅಂದರೆ, ನೀವು ಅದಕ್ಕೆ ಹೆಸರುಕಾಳು ಮಾತ್ರ ಅಲ್ಲ, ನೀವು ಅದಕ್ಕೆ ಪೊಟ್ಯಾಟೊ ಕೂಡ ಹಾಕ್ಬೋದು. ಒಂದು ಪೊಟ್ಯಾಟೊನ ಕಟ್ ಮಾಡಿ ಕೂಡ ಪೀಸ್ ಮಾಡಿ ಕೂಡ ನಾವು ಹಾಕೋಬೋದು ಅದಕ್ಕೆ. ಬಟ್ ನಾವು ಇಲ್ಲಿ ಹಾಕಿಲ್ಲ, ಯಾಕಂದರೆ ನಮ್ಮ ಭಾವ ಇದ್ದಾರಲ್ಲ, ಸೊ ಅವ್ರಿಗೆ ಪೊಟ್ಯಾಟೊ ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾವು ಹಾಕಿಲ್ಲ. ಪೊಟ್ಯಾಟೊ ಹಾಕಿದ್ರು ಕೂಡ ಅದು ತುಂಬಾ ಚೆನ್ನಾಗಾಗುತ್ತೆ. ಸೊ ನೀವು ಯಾರಾದರೂ ಟ್ರೈ ಮಾಡಿದ್ರೆ ಧೈರ್ಯವಾಗಿ ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಜೊತೆ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಆವಾಗ ನಾನು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ, be happy and spread happiness. Bye bye.